ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಯಂತ್ರಗಳ ಬಗ್ಗೆ ಕೆಲವೊಂದು ಯಂತ್ರಗಳು ಬಂದು ಸಾಕಷ್ಟು ವಿಚಾರಗಳಲ್ಲಿ ಕೆಲವೊಂದು ಯಂತ್ರಗಳು ಅವುಗಳದ್ದೇ ಆದ ಒಂದು ಸ್ಪೆಷಾಲಿಟಿ, ಕೆಲವು ಯಂತ್ರಗಳು ಕೆಲವೊಂದು ಕೆಲಸಗಳಲ್ಲಿ ಸಖತ್ತು ಕೆಲಸ ವರ್ಕೌಟ್ ಮಾಡ್ತವೆ. ಸೊ ಆ ಥರದ ವಿಚಾರಗಳು ಗಮನದಲ್ಲಿದ್ದಾವೆ. ನೀವು ಕೊಡೋ ಯಂತ್ರಗಳು, ನೀವು ಮಾಡಿಕೊಡೋ ಯಂತ್ರಗಳು, ನೀವು ಪರಿಹಾರ ಕೊಟ್ಟಾಗ ಕೊಡುವಂಥ ಯಂತ್ರಗಳು ಏನೆಲ್ಲ ಒಂದು ಕೆಲಸಗಳಲ್ಲಿ ಸಕ್ಸಸ್ ಮಾಡಿಕೊಡ್ತವೆ, ಯಾವೆಲ್ಲ ಕೆಲಸಗಳಿಗೆ ನಿಮ್ಮ ಯಂತ್ರಗಳು ಬಳಕೆ ಆಗ್ತವೆ, ಇದನ್ನು ತಿಳಿಸಿ
ಸರ್. ಯಂತ್ರಗಳು ಅಂತ ನಾವು ಬಂದಾಗ, ಆ ವಿಷಯ ಬಂದಾಗ ಯಂತ್ರಗಳನ್ನು ನಾವು ಸುಮ್ಮನೆ ಏನೋ ಒಂದು ಬರೆದು ಕೊಡುವಂಥದ್ದಲ್ಲ, ಅದಕ್ಕೆ ಆದಂಥ ಸಿದ್ಧಿಗಳಿರುತ್ತೆ. ಯಾವ ಸಮಸ್ಯೆಗೆ ಯಾವ ಯಂತ್ರ ಅಂತ. ಕೆಲವೊಂದು ಕಡೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಎಲ್ಲರಿಗೂ ಎಲ್ಲ ಸಮಸ್ಯೆಗೂ ಒಂದೇ ಥರ ಯಂತ್ರ ಇಟ್ಕೊಂಡಿರ್ತಾರೆ. ಒಂದು 100 ಯಂತ್ರನ ಆರ್ಡ್ರು ಯಾರೋ ಬರ್ದಿರೋದು ತಂದು ಇಟ್ಕೊಂಡು ಅದನ್ನು ಒಂದೊಂದೇ ಒಂದೊಂದೇ ಕೊಟ್ಬಿಡೋದು. ಇದು ಎಲ್ಲ ಬೇರೆ ಎಲ್ಲ ಕಡೆ ನಡೀತಾ ಇದೆ, ಇಲ್ಲ ಅಂತಲ್ಲ.
ಓಕೆ.
ಆದರೆ ನಾವು ಎಲ್ಲನೂ ಕಮರ್ಷಿಯಲ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ಹೇಳ್ದಂಗೆನ ಬಹಳಷ್ಟು ಸಿದ್ಧಿ ದೀಕ್ಷೆ ಇರತಕ್ಕಂಥ ಯಂತ್ರಗಳಿರುತ್ತೆ, ಅದಕ್ಕೆ ಆದಂಥ ಕೆಲವೊಂದು ಪುರಾವೆಗಳಿರುತ್ತೆ. ಅದೆಲ್ಲ ಇಲ್ಲ ಅಂತ ಹೇಳಿದ್ರೆ ಯಂತ್ರಕ್ಕೆ ಪ್ರಯೋಜನ ಇಲ್ಲ. ಯಂತ್ರನ ಯಾರು ಬೇಕಾದರೂ ಒಂದು ಚಿತ್ರ ಬಿಡಿಸ್ಬೋದು, ಅದಲ್ಲ. ಯಂತ್ರ ಅನ್ನುವಂಥದ್ದು ದೈವದ ಒಂದು ಶಕ್ತಿ. ಈಗ ಅದೃಶ್ಯವಾಗಿರ್ತಕ್ಕಂಥ ನಮ್ಮ ಕಣ್ಣಿಗೆ ಗೋಚರ ಆಗದೆ ಇರತಕ್ಕಂಥ ಒಂದು ಶಕ್ತಿ, ಒಂದು ದೈವ. ಅದನ್ನ ಬಂದು ಈ ಋತ್ವಿಜರು, ಅರ್ಚಕರು ಇರ್ಬೋದು, ಪುರೋಹಿತರು ಇರ್ಬೋದು, ಒಂದು ಮಂತ್ರಶಕ್ತಿಯಿಂದ ಎಲ್ಲಿ ಕೂರಿಸ್ತಾರ ಆ ದೇವ್ರನ್ನ ತಂದು ಅಂತ ಹೇಳಿದ್ರೆ ಕಲಶ ಮುಖೇನ, ಬಿಂಬ ಮುಖೇನ, ಧಾನ್ಯ ಮುಖೇನ, ಯಂತ್ರ ಮುಖೇನ ಅಂತ ಶಂಕರಾಚಾರ್ಯರೇ ಹೇಳಿದ್ದಾರೆ. ಅಂದ್ರೆ ಈ ದೇವತೆಗಳು ಎಲ್ಲೆಲ್ಲಿ ಕೂತ್ಕೊಳ್ತಾರೆ ಅಂದ್ರೆ ಫೋಟೋದಲ್ಲಿ ಬರ್ಬೋದು ಅವರು, ಅವ್ರ ಶಕ್ತಿನ ಅಲ್ಲಿ ಸ್ಥಾಪನೆ ಮಾಡ್ಬೋದು. ಇಲ್ಲ ಅಂದ್ರೆ ಒಂದು ಕಲಶದಲ್ಲಿ ಸ್ಥಾಪನೆ ಮಾಡ್ಬೋದು, ಇಲ್ಲ ಅಂದ್ರೆ ಯಂತ್ರದಲ್ಲಿ ಸ್ಥಾಪನೆ ಮಾಡ್ಬೋದು. ಆ ರೀತಿಯಾದಂಥ ಒಂದು ಶಕ್ತಿಯುತವಾದಂಥ ಯಂತ್ರದಲ್ಲಿ ಆ ಶಕ್ತಿ ಬಂದು ಕೂರಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಆದಂಥ ಆಯಾ ವರ್ಗಗಳಿದೆ. ಈ ಮನೆಯಲ್ಲಿ ವಾಸ್ತು ನಾವು ಯಾವ ಥರ ಹಾಕ್ತೀವಿ ಅದೇ ಥರ ಯಂತ್ರದಲ್ಲೂ ಆಯಾ ವರ್ಗ ಅನ್ನೋದಿರುತ್ತೆ. ಆ ಆಯಾ ವರ್ಗವನ್ನು ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರು ಕೂಡ ಅದು ಯಂತ್ರದ ಶಕ್ತಿ ಕಳ್ಕೊಂಡ್ಬಿಡುತ್ತದು. ಹಾಗಾಗಿ ಆ ಯಂತ್ರ ಶಕ್ತಿಗೆ ಅಧಿದೇವತೆ ಅನ್ನುವಂಥದ್ದು ಏನಿದೆ, ದುರ್ಗಾ ಇರ್ಬೋದು, ಮಹಾಕಾಳಿ, ವೀರಾಂಜನೇಯ, ಮತ್ತು ಕಾಲಭೈರವ, ವಟುಕ ಭೈರವ, ಪ್ರಸನ್ನ ಮುನೇಶ್ವರ, ಈ ಎಲ್ಲ ಒಂದು ವಿಶೇಷವಾದಂಥ ಶಕ್ತಿಯ ಒಂದು ಅನುಸಾರವಾಗಿ ಆ ಯಂತ್ರವನ್ನು ಸಿದ್ಧತೆ ಮಾಡಿಟ್ಟಿರ್ತೀವಿ. ಹೀಗೆ ಒಂದು ಹೊಲ ಇರುತ್ತೆ ಒಂದು ರೈತರ ಹತ್ರ, ಒಂದು 2 ಎಕರೆ ಒಂದು ಹೊಲ ಇದೆ ಅಂತ ಇಟ್ಕೊಳ್ಳೋಣ. ಆ ಜಮೀನಲ್ಲಿ ಒಂದು ಕಡೆ ಒಂದು ಚಿಕ್ಕದಾಗಿ ದೇವರ ಒಂದು ಸ್ಥಾನ ಮಾಡಬೇಕು. ಯಾವುದಾದ್ರೂ ಒಂದು ಮೂಲೆಯಲ್ಲಿ ದೇವರ ಸ್ಥಾನ ಮಾಡಿ ಅದಕ್ಕೆ ಒಂದು ಚಿಕ್ಕದಾದಂಥ ಗೇಟ್ ಮಾಡಿ ಒಂದು ಬೀಗ ಮಾಡ್ಕೋಬೇಕು. ಅಲ್ಲಿ ಈ ಯಂತ್ರವನ್ನು ಇಟ್ಟು ನಾವು ಹೇಳಿರುವಂಥ ಬೀಜಾಕ್ಷರ ಮಂತ್ರಗಳಿಂದ ಆರಾಧನೆ ಅನುಷ್ಠಾನ ಮಾಡಿದ್ರೆ 2 ಎಕರೆ ಇರ್ತಕ್ಕಂಥ ಆ ಒಂದು ಬಡ ರೈತ 5 ಎಕರೆ ಬರ್ಬೋದು ನಾಳೆ ದಿನ.
ಓಕೆ,
10 ಎಕರೆಗೆ ಅವನು ಯಜಮಾನ ಆಗ್ಬೋದು. ಅಂದರೆ ಆ ಭೂಮಿ ಫಲವತ್ತು ಕೊಡುತ್ತೆ, ಬೆಳವಣಿಗೆ ಆಗುತ್ತೆ, ಜಾಸ್ತಿ ವೃದ್ಧಿ ಆಗುತ್ತೆ.
ಭೂಮಿ ಬೆಳವಣಿಗೆ ಆಗುತ್ತೆ.
ಯಾಕೆಂದ್ರೆ ನಾವು ಅವನಿಗೆ ವೃದ್ಧಿ ಯಂತ್ರವನ್ನು ಕೊಟ್ಟಿರ್ತೀವಿ.
ಅಂದರೆ ಪಕ್ಕ ಪಕ್ಕ ತೊಗೋಬೋದು, ಇಲ್ಲ ಬೇರೆ ಜಾಗ ತೊಗೋಬೋದು, ಈ ಥರ
ತಗೋಬೋದು, ತಗೊಳ್ಳೋದಕ್ಕೆ ಅವನಿಗೆ ಅನುಕೂಲ ಆಗುತ್ತೆ. ಅವನ ಒಂದು ದರಿದ್ರಗಳು ದೂರ ಆಗಿ ಆ ಒಂದು ಭೂಮಿಯಿಂದ ಅವನಿಗೆ ವಿಶೇಷವಾದಂಥ ಪ್ರಗತಿ ಸಿಗತ್ತೆ, ಲಾಭ ಸಿಗತ್ತೆ ಅಂತ.
ಲಾಭ ಸಿಗುತ್ತೆ.
ಅಂದರೆ ಹೇಳಿರೋ ಅಂಥ ಒಂದು ಮಂತ್ರವನ್ನು ಅದ್ರ ಮೇಲೆ ನಾವು ಹಾಕ್ಬೇಕು. ಅಂದರೆ ನಾವು ಪ್ರತಿದಿನ ನಾವು ಏನು ಹೇಳಿರ್ತೀವಿ ಅದೇ ಥರ ಆ ರೈತ ಅಲ್ಲೋಗಿ ಕೂತ್ಕೊಂಡು ಅದನ್ನು ಮಾಡಬೇಕು. ಅದನ್ನು ಮಾಡ್ತಾ ಇದ್ರೆ ಅದು ಬರ್ತಾ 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 ಇವನಿಗೆ ಆ ಭೂಮಿಯಿಂದ ಲಾಭ ಜಾಸ್ತಿ ಸಿಗತ್ತೆ. ಈ ಒಂದು ಭೂಮಿಗೆ ಶಕ್ತಿ ದೇವತೆ ಯಾರು ಅಂದರೆ ಭೂವರಾಹ.
ಹೂವರಹ.
ಭೂವರಾಹ. ಈ ಭೂವರಾಹ ಸಂಪನ್ಮೂಲ ಯಂತ್ರ ಅನ್ನುವಂಥದ್ದೇನಿದೆ, ಇದರಿಂದ ಎಲ್ಲ ರೈತರು ಕೂಡ ಈ ಒಂದು ಯಂತ್ರಗಳನ್ನು ತಮ್ಮ ಒಂದು ಜಮೀನಲ್ಲಿ, ಹೊಲದಲ್ಲಿ, ಗದ್ದೆಯಲ್ಲಿ ಹಾಕ್ಕೊಂಡ್ರೆ ಅವರು ತುಂಬ ಚೆನ್ನಾಗಿ ಬೆಳೀತಾರೆ. ಅವರು ಬೆಳೆದಂಥ ಒಂದು ಫಲಕ್ಕೆ ವಿಶೇಷವಾದಂಥ ಒಂದು ಲಾಭ ಸಿಗುತ್ತೆ, ವಿಶೇಷವಾದಂಥ ಒಂದು ಶಕ್ತಿ ಸಿಗುತ್ತೆ. ಆ ಹಣ್ಣಾಗಲಿ ತರಕಾರಿ ಆಗಲಿ ಯಾವುದೇ ರೀತಿಯಾದಂಥ ಕೆಡೋದಿಲ್ಲ, ಅವ್ರಿಗೆ ಅದರಿಂದ ಯಥೇಚ್ಛವಾದಂಥ ಲಾಭ ಸಿಗುತ್ತೆ. ಮತ್ತು ಅದನ್ನು ನಾವು ಹೇಳ್ದಂಗೆನೆ ಜಾಸ್ತಿ ಇನ್ನೂ ಹೊಲ ಜಾಸ್ತಿ ತಗೊಳ್ತಾ ಹೋಗ್ತಾರೆ. ಈ ರೀತಿಯಾದಂಥದ್ದು ಬರೀ ರೈತರಿಗೆ ಮಾತ್ರ ಅಂತಲ್ಲ, ಒಬ್ಬ ವ್ಯಾಪಾರಿಗೂ ಕೂಡ ಅವನದೇ ಆದಂಥ ಲಕ್ಷ್ಮೀ ಕುಬೇರ ಶಕ್ತಿಯುತವಾದಂಥ ಲಕ್ಷ್ಮೀ ಯಕ್ಷಿಣಿ ಯಂತ್ರ ಅನ್ನೋದಿದೆ. ನಾವು ಮುಂಚೆ ನಾವು ಮಾಡ್ದಂಗೆನೆ ದನದ ಯಕ್ಷಿಣಿ ಯಂತ್ರ ಮಾಡಿದ್ವಿ, ಅದೇ ಥರ ಇದು ಯಕ್ಷಿಣಿ ಲಕ್ಷ್ಮಿ ಯಂತ್ರ ಅಥವಾ ದನದ ಯಕ್ಷಿಣಿ ಇಟ್ಕೊಂಡ್ರು ಕೂಡ ಅದರ ಶಕ್ತಿ ಬಹಳ ವಿಶೇಷ.
ಹೌದು ಹೌದು.
ಅದು ಒಂದು ಚಿಕ್ಕ ಅಂಗಡಿಯಿಂದ ಹಿಡಿದು ಒಂದು ಯಾವುದಾದ್ರೂ ಒಂದು ಫ್ಯಾಕ್ಟ್ರಿ ಇರ್ಬೋದು, ಒಂದು ಆಫೀಸ್ ಇರ್ಬೋದು, ಅಥವಾ ಮನೆಯಲ್ಲೂ ಕೂಡ ಏನಾದರೂ ಸಣ್ಣ ಪುಟ್ಟ ಹೆಣ್ಮಕ್ಳಿಗೆ ಅನುಕೂಲ ಆಗೋ ಥರ ಏನಾದರೂ ವ್ಯಾಪಾರ ಇದ್ರೂ ಕೂಡ ಅದನ್ನು ಜಾಸ್ತಿ ಮಾಡುತ್ತೆ, ವೃದ್ಧಿ ಮಾಡುತ್ತೆ. ಎಲ್ಲರೂ ಕೂಡ ಈ ಯಂತ್ರದ ಶಕ್ತಿಯನ್ನು ಬಳಸಬೇಕು. ಯಾಕೆಂದರೆ ನಾವು ನಮಗೆ ಗೊತ್ತಿಲ್ಲದೇನೆ ಮನೆಗಳಲ್ಲಿ ತುಂಬ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಯಾವುದಾದ್ರೂ ಒಂದು ಪೂಜೆ ಪುರಸ್ಕಾರಗಳು, ಅದಕ್ಕೆ ನಾವು ಹೇಳುವಂಥ ಮಂತ್ರಗಳು, ಸ್ತೋತ್ರಗಳು, ಅದರಿಂದ ಮನೆಗೆ ಎಫೆಕ್ಟ್ ಅದು. ನಾವೇನಾದ್ರೂ ತಪ್ಪು ಹೇಳಿದ್ರೆ ಅದು ತಪ್ಪನ್ನ ವರ್ಷಗಟ್ಟಲೆ ನಾವು ಹೇಳ್ತೀವಿ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಆ ಮನೆಯಲ್ಲಿರ್ತಕ್ಕಂಥ ದೈವ ಶಕ್ತಿ ಕಳ್ಕೊಳ್ಳುತ್ತೆ, ಆ ಮನೆಯ ಲಕ್ಷಣ ಕಳ್ಕೊಳ್ಳುತ್ತೆ, ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ. ಮಂತ್ರ ಸರಿಯಾಗಿ ಹೇಳಿದ್ರೆ ಅದರಿಂದ ಒಳ್ಳೇದು ಆಗುತ್ತೆ, ಅದರಿಂದ ಕೆಟ್ಟದು ಅಷ್ಟೇ ಇದೆ. ಹಾಗಾಗಿ ನಾವು ದೈವಕ್ಕೆ ಅಪಚಾರ ಆಗುವಂಥದ್ದು ಯಾವುದು ಮಾಡಬಾರ್ದು. ದೈವಕ್ಕೆ ನಾವು ಪ್ರಿಯರಾದರೆ ಖಂಡಿತವಾಗಿ ಆ ದೈವದ ಶಕ್ತಿ ನಮಗೆ ಸಿಗುತ್ತೆ. ನಮ್ಮ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾದಂಥ ಒಂದು ಚೇತನ, ಒಂದು ಶಕ್ತಿ ಸಿಗುತ್ತೆ. ನಾವು ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಪಡೀತಾ ಹೋಗ್ತೀವಿ. ನಮ್ಮ ಆಫೀಸಲ್ಲೂ ಕೂಡ ಅಷ್ಟೇ ಈ ಯಂತ್ರದ ಒಂದು ಆರಾಧನೆ ಅನುಷ್ಠಾನ ತುಂಬ ಮಾಡ್ತೀವಿ. ಮತ್ತು ಬಹಳ ವರ್ಷಗಳಿಂದ ನಮ್ಮಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳು ಈ ಒಂದು ಯಂತ್ರವನ್ನು ತೆಗೆದುಕೊಂಡು ಹೋಗ್ತಾರೆ. ಪ್ರತಿಯೊಂದು ವಿಷಯಕ್ಕೂ ಕೂಡ ಕಾರಲ್ಲೂ ಇಟ್ಕೊಂಡಿದ್ದಾರೆ ಯಂತ್ರ, ಅದರದ್ದೇ ಆದಂಥ ಒಂದು ಚಿಕ್ಕ ಯಂತ್ರ.
ಹೌದಾ?
ಒಬ್ಬ ಈ ಟ್ಯಾಕ್ಸಿ ಡ್ರೈವರ್ಗಳು ಇರ್ಬೋದು ಅಥವಾ ಟ್ರಕ್ ಡ್ರೈವರ್ಗಳಿರ್ಬೋದು, ಅವರೆಲ್ಲ ಈ ಯಂತ್ರವನ್ನು ತೆಗೆದುಕೊಂಡು ಹೋಗ್ತಾರೆ,
ಟ್ಯಾಕ್ಸಿ ಡ್ರೈವರ್. ಸೊ ಕಾರ್ಗಳು ಯಾರು ಬಿಸ್ನೆಸ್ಗೆ ಪರ್ಪೋಸು ಮಾಡ್ತಾವ್ರೆ ಅಂಥವ್ರು.
ಮಾಡ್ತಾರೆ. ಅವರೆಲ್ಲ ಈ ಒಂದು ಯಂತ್ರವನ್ನು ಬಳಸ್ಬೋದು. ಅವರಿಗೆ ಆದಂಥ ಬೇರೆ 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 ಯಂತ್ರಗಳಿರುತ್ತೆ. ಯಾವುದೇ ಒಂದು ಸಮಸ್ಯೆ, ಅಪಘಾತಗಳಾಗಬಾರ್ದು, ಅವಘಡಗಳು ನಡಿಬಾರ್ದು ಅನ್ನೋ ಒಂದು ಕಾರಣಕ್ಕೂ ಕೂಡ ಅದರದ್ದೇ ಆದಂಥ ಪ್ರಶ್ನೆಯಲ್ಲಿ ನಮಗೆ ಗೊತ್ತಾಗುತ್ತೆ ಯಾವ ಯಂತ್ರವನ್ನು ಯಾರಿಗೆ ಕೊಡಬೇಕು, ಅವರಿಗೆ ಸೂಕ್ತವಾದಂಥ ಯಂತ್ರ ಯಾವುದು ಅಂತ. ಅಂಥ ಯಂತ್ರದಿಂದ, ಅಂಥ ದೈವ ಶಕ್ತಿಯಿಂದ ನಾವು ಅದ್ರ ಜೊತೆಗೆ ದೀಕ್ಷೆಯನ್ನು ಕೊಟ್ಟು ಕಳಿಸೋದು. ಸುಮ್ಮನೆ ನಾವು ಯಂತ್ರ ಕೊಟ್ಟು ಇದು ಮಾಡಲ್ಲ, ಕಳಿಸಲ್ಲ. ದೀಕ್ಷೆ ತಗೊಳ್ತೀರಾ, ಯಂತ್ರ ತಗೊಂಡೋಗಿ, ಇಲ್ಲಾಂದ್ರೆ ಇಲ್ಲ. ಯಾಕೆಂದ್ರೆ ನಿಮಗೆ ಆ ಯಂತ್ರದಿಂದ ಪ್ರಯೋಜನ ಆಗಬೇಕು, ನಿಮಗೆ ಆ ಯಂತ್ರದಿಂದ ಅದರ ಶಕ್ತಿ ನಿಮ್ಗೆ ಗೊತ್ತಾಗಬೇಕು, ಅದರಿಂದ ನೀವು ವಿಪರೀತ ಲಾಭವನ್ನು ಪಡಿಬೇಕು. ಹಾಗಾಗಿ ನಾವು ಅದನ್ನ ಸಿದ್ಧ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಅನ್ನೋದು ಸಿಗುತ್ತೆ. ಅದರದ್ದೇ ಆದಂಥ ಭಾಳ ಭಾಳ ಬೇರೆ ಬೇರೆ ಥರ ಯಂತ್ರಗಳೆಲ್ಲ ಇದೆ. ಕೆಲವೊಂದನ್ನು ನದಿ ಒಳಗಡೆಯಿಂದ ತೆಗೆದಿರುವಂಥದ್ದಿದೆ, ಸಮುದ್ರದ ಇದರಿಂದ ಸೈನ್ಸಿಸ್ಟ್ಗಳು ಇರ್ಬೋದು, ರಿಸರ್ಚ್ ಮಾಡುವಂಥವ್ರು ಅದನ್ನೆಲ್ಲ ತೆಗೆದಿರುವಂಥದ್ದಿದೆ. ಈ ಹಿಂದೆ ಭಾಳಷ್ಟು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀವಿ. ಕೆಲವೊಂದು ಋಷಿಮುನಿಗಳ ಒಂದು ಗುಹೆಯಲ್ಲೂ ಕೂಡ ನಮಗೆ ಭಾಳಷ್ಟು ಯಂತ್ರಗಳು ಸಿಕ್ಕಿದೆ. ತಾಳೆಗರಿಯಲ್ಲಿ ನೋಡಿಕೊಂಡು ಕೂಡ ಬರ್ದಿದ್ದೀವಿ. ಅಂಥ ಯಂತ್ರಗಳು ಶಕ್ತಿಯುತವಾದಂಥ ಯಂತ್ರಗಳು ಇರುತ್ತೆ. ಜನಾಕರ್ಷಣ ಇರ್ಬೋದು, ಅಥವಾ ಭೂತ ಉಚ್ಚಾಟನ ಯಂತ್ರಗಳಿರ್ಬೋದು, ಕೆಟ್ಟದು ಯಾವುದು ಸೋಕದೇ ಇರಲಿ ಅನ್ನುವಂಥ ಒಂದು ಯಂತ್ರ, ಚಿಕ್ಕ ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಯಸ್ಸು ಆರೋಗ್ಯ ಜಾಸ್ತಿ ವೃದ್ಧಿ ಆಗೋದಕ್ಕೂ ಕೂಡ ವಿಶೇಷವಾದಂಥ ಶಕ್ತಿಯುತವಾದಂಥ ಅದರದೇ ಆದಂಥ ಯಂತ್ರಗಳಿರುತ್ತೆ. ಅದನ್ನು ಎಲ್ಲರೂ ಬಳಸಿ ಸುಖ ಶಾಂತಿ ನೆಮ್ಮದಿಯಿಂದ ಈ ಒಂದು ಲೋಕದಲ್ಲಿ ಜೀವನ ಮಾಡಬೇಕು ಅನ್ನೋಂಥದ್ದು ನಮ್ಮ ಆಶಯ.
ಸೂಪರ್. ಸೊ ಈ ಯಂತ್ರಗಳ ವಿಚಾರ, ಯಾಕಂದರೆ ನಾಗರಾಜ್ ಭಟ್ರು ಈ ಯಂತ್ರಗಳೆಲ್ಲ ಯಾವೆಲ್ಲ ತೊಂದರೆಗಳಿಗೆ ಅಭಿವೃದ್ಧಿ, ಜೀವನ ಅಭಿವೃದ್ಧಿಗೋಸ್ಕರ ಈ ಯಂತ್ರಗಳು ಮಾಡಿಕೊಡ್ತಾರೆ. ಸೊ ಆ ವಿಚಾರನ ನಿಮ್ಮ ಗಮನಕ್ಕೆ ತಿಳಿಸಿದ್ವಿ. ಯಾರಿಗಾದರೂ ಅವಶ್ಯಕತೆ ಇದ್ದವರು ಇವುಗಳನ್ನ ಬಳಸ್ಕೋಬೇಕು, ಇಲ್ಲ ಅವ್ರಿಗೆ ಫೋನ್ ಮಾಡಿ ಅದ್ರ ಬಗ್ಗೆ ಇನ್ನೂ ಏನಾದರೂ ಅನುಮಾನಗಳಿದ್ದರೆ ಅವುಗಳನ್ನು ಅವ್ರ ಜೊತೆ ಮಾತಾಡಿ ಅವುಗಳನ್ನ ಪರಿಹಾರ ಪಡ್ಕೋಬೋದು ಅಂತ ನಾವು ಕೇಳ್ಕೊತೀವಿ. ಸೊ ಹಾಗಾಗಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.